ಕಂದನು ಮೂಷಿಕವ ಏರುವನು, ಮೂಷಿಕವ ಏರ್ವನು, ಮೂಷಿಕವ ಏರ್ವನು, ಈಶದೇವ ಅಣುಗನು, ಕಡುಬು ಕಬ್ಬ ಮೆಲುವನು, ಕಡುಬು ಕಬ್ಬು ಮೆಲುವನು, ಪೊಡವಿಯೊಳಗೆ ಚೆಲುವನು, ಪೊಡವಿಯೊಳಗೆ ಚೆಲುವನು. ಆಗ ಆಗ ಆನೆ ಮೊಗದ ಸುಂದರಾಂಗ ಗೌರಿ ಕಂದನು, ಜಾಣ ಗಣಪ ಪುಟ್ಟ ಪುಟ್ಟ ಪಾದವೂರಿ ಬಂದನು, ಗೌರಿ ಕಂದನು. ಓ ಪಾದ ಊರಿ ಬಂದನು.
ಓಹೋ, ನಾನು ಬರುವಾಗಲೇ ನೋಡಿ ನಮ್ಮವರಲ್ಲಿ ಹೇಳುವುದು,
ಗಣಪ.
ಜಾಣ ಗಣಪ ಬಂದ ಅಂತ, ಬಾಲಗಣಪ ಬಂದ ಅಂತ.
ಹೌದೌದು.
ಸ್ವಲ್ಪ ಹೊಟ್ಟೆ ದೊಡ್ಡದು.
ತೊಂದರೆ ಇಲ್ಲ.
ಆದ್ರೂ ಪೊಡವಿಯೊಳಗೆ ಇವನಷ್ಟು ಚೆಲುವರು ಯಾರೂ ಇಲ್ಲ ಅಂತ ಹೇಳುವುದು.
ಹೌದಾ?
ಭಕ್ತರಿಗೆ ಇವ ಬಹಳ ಪ್ರೀತಿ.
ಆಹಾ.
ನನ್ನನ್ನೇ ಮೊದಲು ಅರ್ಚಿಸುವುದಂತ. ಲೋಕದಲ್ಲಿ ನನಗೆ ಮೊದಲ ಪೂಜೆ. ನನ್ನ ಭಕ್ತರಲ್ಲಿ ಹೇಳುವುದುಂಟು, ಗಜ ಮುಖದ ಬಗೆ ಗಣಪಗೆ.
ನಿನ್ನಿಂದಲೇ ಆರಂಭ.
ನನ್ನ ಭಕ್ತರಿಗೆ ಹೇಗೆ ಪ್ರೀತಿ?
ಹೇಗೆ?
ನಾನು ವಿಘ್ನ ಕರ್ತಾರನು ಹೌದು, ವಿಘ್ನ ಹರ್ತಾರನು.